ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಿ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೇನೆ, ನೀವು ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಕಲಿ ನಲಿ ಈ ನನ್ನ ವ್ಯಾಕರಣ ಭಾಗಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಹಿಂದಿನ ತರಗತಿಯಲ್ಲಿ ನಾನು ಹೇಳಿದೆ, ಏನಂತ ಹೇಳಿದ್ರೆ, ಇಲ್ಲಿ ಕ್ರಿಯಾ ಪದದ ಲಿಂಗ ವಚನಗಳು ಕರ್ಮಪದ ಲಿಂಗ ವಚನಗಳನ್ನು ಆಧರಿಸಿಕೊಂಡಿವೆ ಅಂತ ಹೇಳಿದ್ದೆ. ಆದರೆ ಇಲ್ಲಿ ಈಗ ಅದನ್ನು ನಾನಿಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೇನೆ. ಕ್ರಿಯಾ ಪ್ರಕೃತಿ ಧಾತು ಆಗಿರ್ತದೆ. ಇಲ್ಲಿ ಸಹಜ ಧಾತು ಮತ್ತು ಸಾಧಿತ ಧಾತು. ಸಹಜ ಧಾತುವಿನಲ್ಲಿ ಸಕರ್ಮಕ ಮಾಡು, ತಿನ್ನು, ಬರೆ, ಓದು ಕರ್ಮಪದವನ್ನು ಆಪೇಕ್ಷಿಸುವ ಧಾತು ಆಗಿದೆ. ಅಕರ್ಮಕದಲ್ಲಿ ಮಲಗು, ಏಳು ಕರ್ಮಪದವನ್ನು ಆಪೇಕ್ಷಿಸದ ಧಾತುಗಳು. ಸಾಧಿತ ಧಾತು ಕನ್ನಡ ನಾಮ ಪ್ರಕೃತಿಗಳಿಗೆ ಅನುಕರಣ ಶಬ್ದಕ್ಕೆ ಇಸು ಹತ್ತಿದವು. ಉದಾಹರಣೆಗೆ ಕನ್ನಡಿಸು, ದಗದಗಿಸು. 3 ಕನ್ನಡ ಧಾತುಗಳ ಮೇಲೆ ಇಸು ಪ್ರತ್ಯಯವಾಗಿದೆ. ಸಂಸ್ಕೃತ ನಾಮ ಪ್ರಕೃತಿಗಳಿಗೆ ಇಸು ಪ್ರತ್ಯಯ ಬರುವುದು. ಉದಾಹರಣೆಗೆ ಭಾವಿಸು ಎನ್ನುವುದಿಲ್ಲಿ ಸಾಧಿತ ಧಾತುವಿಗೆ ಇಲ್ಲಿ ಉದಾಹರಣೆಯಾಗಿದೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಕ್ರಿಯಾಪದ ಅಂತ ಹೇಳಿದರೆ ಕ್ರಿಯಾಪದದ ಅನ್ನು ಗುಂಪಿನಲ್ಲಿ ಏನೇನು ಬರ್ತವೆ ನೋಡಿ. ಕ್ರಿಯಾಪದದಲ್ಲಿ ವಿದ್ಯಾದರ್ಥಕ ಕ್ರಿಯಾಪದ, ನಿಷೇಧಾರ್ಥಕ ಕ್ರಿಯಾಪದ, ಸಂಭವನಾರ್ಥಕ ಕ್ರಿಯಾಪದ ಅಂತ ಹೇಳಿ ಇಲ್ಲಿ ನಿಮಗೆ ಕ್ರಿಯಾಪದಗಳು ಬರ್ತವೆ. ಕ್ರಿಯಾಪದದ ಪ್ರಯೋಗ ಹೇಗೆ ಮಾಡೋದು? ಕ್ರಿಯಾಪದದ ಪ್ರಯೋಗ, ಕರ್ತರಿ ಪ್ರಯೋಗ, ಕರ್ತಪದ ಪ್ರಧಾನ, ಕರ್ಮಣಿ ಪ್ರಯೋಗ, ಕರ್ಮಪದದ ಪ್ರಧಾನ. ಕಾಲಪಲ್ಲಟ. ಕಾಲಪಲ್ಲಟ ಅಂತ ಹೇಳಿದರೆ ಒಂದು ಕಾಲದಲ್ಲಿ ನಡೆಯುವ ಕ್ರಿಯೆಯನ್ನು ಬೇರೆ ಕಾಲದ ಕ್ರಿಯಾರೂಪದಿಂದ ಹೇಳುವ ಪ್ರಯೋಗಗಳು ಭಾಷೆಯಲ್ಲಿವೆ. ಇದನ್ನು ಕಾಲಪಲ್ಲಟ ಎಂದು ಕರೆಯಲಾಗುತ್ತದೆ. ಉದಾಹರಣೆಗೆ, ರಾಮನು ಆಟದ ನಂತರ ಓದುವನು ಅಂದರೆ ಅದು ಭವಿಷ್ಯತ್ ಕಾಲಕ್ಕೆ ಹೋಗ್ತದೆ. ಹಾಗೆ ರಾಮನು ಆಟದ ನಂತರ ಓದುತ್ತಾನೆ, ವರ್ತಮಾನ. ಆಟದ ನಂತರ ಅವನು ಓದ್ತಾನೆ, ಅದು ವರ್ತಮಾನಕ್ಕೆ ಬರ್ತದೆ. ಅದು ಆಟದ ನಂತರ ಓದಿದನು ಅಂತ ಹೇಳಿದರೆ ನಿಮಗೆ ಯಾವ ಕಾಲಕ್ಕೆ ಹೋಗ್ತದೆ ಹೇಳಿ? ಅದು ಇಲ್ಲಿ ಭವಿಷ್ಯತ್ ಕಾಲ ಬಂದಾಯಿತು, ವರ್ತಮಾನ ಬಂದಾಯಿತು, ಅದು ಭೂತಕಾಲಕ್ಕೆ ಹೋಗ್ತದೆ. ಆಗಿ ಹೋದದನ್ನು ನಾವು ಭೂತಕಾಲಕ್ಕೆ ನಾವು ಇಲ್ಲಿ ಉಪಯೋಗಿಸ್ತೇವೆ. ವರ್ತಮಾನ ಅನ್ನೋದು ಈಗ ನಾವು ಮಾಡ್ತಾ ಇರೋದು. ಭವಿಷ್ಯತ್ ಕಾಲ ಅಂತ ಹೇಳೋದು ಮುಂದೆ ಆಗುವುದಕ್ಕೆ ಭವಿಷ್ಯತ್ ಕಾಲ ಅಂತ ಹೇಳಿ ಕರಿಬೋದು. ವಿದ್ಯಾದರ್ಥಕ ಕ್ರಿಯಾಪದಗಳಲ್ಲಿ ಧಾತು, ಅಖ್ಯಾತ ಪ್ರತ್ಯಯ, ವಿದ್ಯಾದರ್ಥಕ ರೂಪ, ಹೀಗೆ ಮೂರು ವಿಂಗಡಣೆಗಳು ಉಂಟು ಫ್ರೆಂಡ್ಸ್. ಮಾಡು ಪ್ಲಸ್ ಅಲಿ ಮಾಡಲಿ, ಮಾಡು ಪ್ಲಸ್ ಅಲಿ ಹಾಡಲಿ, ಕಲಿ ಪ್ಲಸ್ ಓಣ ಕಲಿಯೋಣ, ಕುಡಿ ಪ್ಲಸ್ ಇರಿ ಕುಡಿಯಿರಿ, ನೋಡು ಪ್ಲಸ್ ಇರಿ ನೋಡಿರಿ, ಬರೆ ಪ್ಲಸ್ ಅಲಿ ಬರೆಯಲಿ.
ಹೀಗೆ ಧಾತು ಯಾವುದೆಲ್ಲ ಬರ್ತದೆ? ಮಾಡು, ಹಾಡು, ಕಲಿ, ಕುಡಿ, ನೋಡು, ಬರೆ ಅನ್ನೋದು ಧಾತು ಬರ್ತದೆ. ಆಖ್ಯಾತ ಪ್ರತ್ಯಯದಲ್ಲಿ ಅಲಿ ಅಂದರೆ ವಿಂಗಡಣೆ ಮಾಡಿ ಬರೆಯುವಾಗ ಏನು ಬರ್ತದದು? ಅಖ್ಯಾತ ಪ್ಲಸ್ ಅಲಿ ಪ್ಲಸ್ ಅಲಿ, ಓಣ, ಇರಿ, ಇವುದು, ಅಲಿ. ಮತ್ತು ವಿದ್ಯಾನರ್ಥಕದಲ್ಲಿ ಏನು ಬರ್ತದೆ? ಮಾಡಲಿ ಅಂದರೆ ಮಾಡು ಪ್ಲಸ್ ಅಲಿ ಮಾಡಲಿ, ಹಾಡು ಪ್ಲಸ್ ಅಲಿ ಹಾಡಲಿ, ಕಲಿ ಪ್ಲಸ್ ಯೋಣ ಕಲಿಯೋಣ, ಕುಡಿ ಪ್ಲಸ್ ಇರಿ ಕುಡಿಯಿರಿ, ನೋಡು ಪ್ಲಸ್ ಇರಿ ನೋಡುವುದು. ಹೀಗೆ ಬೇರೆ ಬೇರೆ ಆ ವಿಂಗಡಣೆ ಮಾಡಿ ಬರೆದಾಗ ಅದು ತನ್ನದೇ ಆದ ಬೇರೆಯ ಒಂದು ರೂಪವನ್ನು ತಾಳಿಕೊಳ್ತದೆ. ಇಲ್ಲಿ ನಿಷೇಧಾರ್ಥಕ ಪದ ಯಾವುದು ಬರ್ತದೆ ನೋಡಿ ಫ್ರೆಂಡ್ಸ್. ಧಾತುವಿನಲ್ಲಿ ಯಾವುದು ಬರ್ತದೆ? ಮಾಡು, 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 ನೋಡು, ಇದೆ ನೆನೆ, ಇದು ಧಾತುಗೆ ಬರೋದು. ಅಖ್ಯಾತ ಪ್ರತ್ಯಯದಲ್ಲಿ ಇದರಲ್ಲಿ ನೋಡಿ, ಮತ್ತು ನಿಷೇಧಾರ್ಥಕ ರೂಪದಲ್ಲಿ ಮಾಡು ಪ್ಲಸ್ ಅನು ಮಾಡನು. ನಿಷೇಧಾರ್ಥಕ ಪದ ಅನ್ನೋದು ನಾನು ಮಾಡುವುದಿಲ್ಲ ಅನ್ನೋದು ನಿಷೇಧಾರ್ಥಕ ಪದ. ಮಾಡುವಳು, ಮಾಡುವಳು ಅದು ನಿಷೇಧಾರ್ಥಕ ಪದ ಆಗುವುದಿಲ್ಲ. ಮಾಡುವಳು ನಿಷೇಧಾರ್ಥಕ ಪದ ಆಗುವುದಿಲ್ಲ, ಅದು ಪ್ಲಸ್ ಪಾಯಿಂಟಲ್ಲಿ ಹೋಗ್ತದೆ. ಮಾಡಳು, ನಾನು ಮಾಡುವುದಿಲ್ಲ, ನಿಷೇಧಾರ್ಥಕಕ್ಕೆ ಉದಾಹರಣೆ. ಮಾಡದು, ಮಾಡಿತು ಅನ್ನೋದು ಆಗುವುದಿಲ್ಲ. ಮಾಡದು, ನಾನು ಮಾಡುವುದೇ ಇಲ್ಲ, ಏನು ಬೇಕಾದ್ರೂ ಮಾಡ್ಕೊಳ್ಳಿ, ನಾನು ಮಾಡೋದಿಲ್ಲ ಅನ್ನೋದಿಲ್ಲಿ ತೋರಿಸೋದು ನಿಷೇಧಾರ್ಥಕಕ್ಕೊಂದು ಉದಾಹರಣೆ. ನೋಡದು, ಅವನು ನೋಡನು, ಖಂಡಿತ ನೋಡಲಿಕ್ಕಿಲ್ಲ ಅವನು. ಅದೇ ರೀತಿ ಇಲ್ಲಿ ಒಂದು ಉದಾಹರಣೆ. ನೆನೆಯರು, ನಾವು ದೂರ ಆದಮೇಲೆ ನಮ್ಮನ್ನು ಯಾರು ನೆನೆಸ್ತಾರೆ? ನೆನೆಯರು, ಖಂಡಿತ ಯಾರು ನಮ್ಮನ್ನು ನೆನೆಸ್ಕೊಳ್ಳಿಕ್ಕಿಲ್ಲ, ಖಂಡಿತ ನೆನೆಸ್ಕೊಳ್ಳಿಕ್ಕಿಲ್ಲ ಅಂತ ಹೇಳಿಕೊಂಡು ಇಲ್ಲಿ. ಆಗ ಸಂಭವನಾರ್ಥಕಕ್ಕೆ ಏನು ಮಾಡ್ತದೆ? ಒಂದಲ್ಲ ಒಂದು ದಿವಸ ನಮ್ಮನ್ನು ನೆನಪಿಸ್ಕೊಳ್ಬೋದು, ಒಂದಲ್ಲ ದಿವಸ ಮಾಡಬಹುದು ಅನ್ನೋದು ಸಂಭವನಾರ್ಥಕಕ್ಕೆ ಇಲ್ಲಿ ಉದಾಹರಣೆಯಾಗಿದೆ. ನಿಷೇಧಾರ್ಥಕ ಪದಗಳಲ್ಲಿ ಇನ್ನೂ ಕೆಲವು ಹೇಳ್ತಾನೆ ಈಸಿ ಮೆಥಡಲ್ಲಿ ಇರುವುದು. ಮಾಡು ಪ್ಲಸ್ ಅಳು ಮಾಡಳು ಆಯ್ತಾ ಇಲ್ಲಿ. ಆದರೆ ಇಲ್ಲಿ ಕುಣಿ ಪ್ಲಸ್ ಅಳು ಕುಣಿಯಳು, ಅಂದರೆ ಅವಳು ಕುಣಿಯುವುದಿಲ್ಲ. ಬರೆ ಪ್ಲಸ್ ಅನು ಬರೆಯನು, ಬರೆದಾನು ಅನ್ನೋದು ಸಂಭವನಾರ್ಥಕ ಆಗ್ತದೆ. ಆದರೆ ಇಲ್ಲಿ ಮಾಡುವುದೇ ಇಲ್ಲ ಅನ್ನೋದಿಲ್ಲಿ ನಿಮಗೆ ಬರೆಯನು. ಸುಡು ಪ್ಲಸ್ ಸುಡದು, ಖಂಡಿತ ಅದು ಸುಟ್ಟು ಹೋಗುವುದಿಲ್ಲ ಅನ್ನೋದು. ಏಳು ಪ್ಲಸ್ ಏಳನು, ಅವನು ಇವತ್ತು ಮಲಗಿದಾನೆ, ನಾಳೆ ಖಂಡಿತ ಏಳಲಿಕ್ಕಿಲ್ಲ ಅವನು ಬೇಗ ಅಂತ ಹೇಳಿ, ಹೇಳುವುದೇ ಇಲ್ಲ ಅಂತ ಅನ್ನೋದೊಂದು ಕಡಖಂಡಿತವಾಗಿ ಅದು ಹೇಳುವಂಥದ್ದು. ಬಿಡದು, ಖಂಡಿತ ಬಿಡೋದಿಲ್ಲ ಅನ್ನೋದಕ್ಕಿಲ್ಲಿ ಬಿಡನು, ಅದು ಬಿಡು ಪ್ಲಸ್ ಅದು ಬಿಡನು. ಕೇಳನು, ಅವನು ಎಷ್ಟು ಹೇಳಿದರೂ ಅವನು ಕೇಳಲಿಕ್ಕಿಲ್ಲ.
ಅದು ಕೇಳಲಿಕ್ಕಿಲ್ಲ ಅನ್ನೋದು ಸಂಭವನಾರ್ಥಕದಲ್ಲಿ ಬರ್ತದೆ. ಆದರೆ ಕೇಳನು, ಕೇಳುವುದೇ ಇಲ್ಲ, ಖಡಖಂಡಿತವಾಗಿ ಹೇಳು. ಸಂಭವನಾರ್ಥಕದಲ್ಲಿ ಕೆಲವು ಉದಾಹರಣೆಗಳನ್ನ ಹೇಳ್ತೇನೆ ನೋಡಿ. ಧಾತು ಅಖ್ಯಾತ ಪ್ರತ್ಯಯ ಸಂಭವನಾರ್ಥಕಗಳಲ್ಲಿ ರೂಪಗಳಿವೆ. ಬಂದಾನು, ಬರ್ಬೋದು ಇವತ್ತು, ಇವತ್ತು ನಾಳೆನೋ ಬರ್ತಾನೆ, ಸಂಭವನಾರ್ಥಕ. ಬರೆದಾನು, ಇವತ್ತೆಲ್ಲ ನಾಳೆ ಹೋಮ್ವರ್ಕ್ ಬರೆದ್ರೆ ಆಯಿತು, ರಜೆ ಉಂಟು ಅಂತ ಬರೆದ್ರೆ ಆಯಿತು. ಬರೆಯುವುದೇ ಇಲ್ಲ ಅನ್ನೋದು ನಿಷೇಧಾರ್ಥಕ ಹೋಗ್ತದೆ. ಬರೆದಾನು ಅನ್ನೋದು ನಿಮಗೆ ಮಾಡ್ಬೋದು ಯಾವತ್ತಾರು ಒಂದು ದಿವಸ. ಹಚ್ಚೆವು, ಹಚ್ಚೆವು, ಹಚ್ಚೆವು ಅಂತ ಹೇಳಿದರೆ ಹಚ್ಚು ಪ್ಲಸ್ ಎವು, ಹಚ್ಚೆವು, ಹಚ್ಚುವೆವು, ಯಾವಾಗಾದ್ರೂ ಒಮ್ಮೆ ಹಚ್ಚುತ್ತೇವೆ ಅಂತ. ತಂದು ಇತು, ತಂದು ಪ್ಲಸ್ ಇತು ಅಂದರೆ ತಂದೀತು, ತರ್ಬೋದು ಇವತ್ತ ನಾಳೆ ತಂದರೆ ಆಯಿತು, ಅದು ಸಂಭವನಾರ್ಥಕ. ತರೇನು, ತರನು, ತರುವುದಿಲ್ಲ, ಇದು ನಿಷೇಧಾರ್ಥಕ. ತಿಂದು ಪ್ಲಸ್ ಇತು, ತಿಂದಿತು. ತಿಂದಿತು ಅಂತ ಹೇಳಿದರೆ ಅದು ನಿಮಗೆ ತಿಂದೀತು, ತಿಂದಿತು ಅಲ್ಲ, ತಿಂದೀತು, ತಿನ್ಬೋದು ಇವತ್ತು ನಾಳೆ, ಇನ್ನೊಂದೆರಡು ಗಂಟೆಯೋ ಏನೋ ಬಿಟ್ಕೊಂಡು ತಿನ್ಬೋದು. ಅವ ತಿನ್ನುವುದೇ ಇಲ್ಲ, ತಿನ್ನುವುದೇ ಇಲ್ಲ ಅಂದರೆ ನಿಷೇಧಾರ್ಥಕ. ತಿಂದಾನು ಅನ್ನೋದು ನಿಮಗೆ ಇಲ್ಲಿ ಸಂಭವನಾರ್ಥಕ. ನೋಡಿ, ಮುಂದಿನ ವ್ಯಾಕರಣ ನೋಡುವ. ಅವ್ಯಯಗಳು. ಅವ್ಯಯಗಳು ನಾಮಪದದ ಕ್ರಿಯಾಪದಗಳಂತೆ ಲಿಂಗವಚನ ವಿಭಕ್ತಿಗಳಿಂದ ರೂಪಭೇದವನ್ನು ಹೊಂದದೆ ಏಕರೂಪವಾಗಿರುವ ಶಬ್ದಗಳು ಅವ್ಯಯಗಳು. ಇಂಥ ಅವ್ಯಯಗಳು ಇಲ್ಲಿ ಉದಾಹರಣೆಗೆ ನಮಗೆ ಸಿಕ್ಕಿವೆ. ಯಾವ ಅವ್ಯಯಗಳು ನೋಡುವ. ಸಾಮಾನ್ಯ ಅವ್ಯಯ, ಅನುಕರಣ ಅವ್ಯಯ, ಭಾವಸೂಚಕ ಅವ್ಯಯ, ಕ್ರಿಯಾರ್ಥ ಕಾವ್ಯ ಅವ್ಯಯ, ಸಂಭವನಾರ್ಥಕ ಕಾವ್ಯವ್ಯಯ, ಕೃದಾಂತಾವ್ಯ, ತದ್ವಿಂತಾವ್ಯ, ಅನುಸರ್ಗಾವ್ಯ. ಅಂದರೆ ತದ್ವಿಂತ ಅದಕ್ಕೆ ಇನ್ನೊಂದು ಹೆಸರು ಅನುಸರ್ಗಾವ್ಯ. ಅದರ ಹಾಗೆ ಎಂಟನೇದು ಅವಧರಣಾರ್ಥ ಕಾವ್ಯ ಇತ್ಯಾದಿಗಳು ಗುಂಪುಗಳನ್ನು ನಾವಿಲ್ಲಿ ಬೇರೆ ಬೇರೆಯನ್ನಾಗಿ ಮಾಡಬಹುದು. ಇಲ್ಲಿ ಸಾಮಾನ್ಯ ಅವಯವದಲ್ಲಿ ಏನು ಬರ್ತದೆ? ಯಾವುದಾದರೊಂದು ಕ್ರಿಯೆ ನಡೆದ ರೀತಿಯಲ್ಲಿ ಹೇಳುವಂತಹ ಅವಯವಗಳು ಸಾಮಾನ್ಯ ಅವಯವಗಳು ಅಂತ ಹೇಳ್ಬೋದು. ಇಲ್ಲಿ ಏನು ಹೇಳ್ಬೋದು? ಯಾವುದಾದ್ರೂ ಕ್ರಿಯೆ ನಡೆದ ರೀತಿಯಲ್ಲಿ ಹೇಳುವಂಥ ಅವಯವಗಳಿಗೆ ಸಾಮಾನ್ಯ ಅವಯವಗಳು. ಇವುಗಳು ಪ್ರಾಯಶಃ ಕ್ರಿಯಾ ವಿಶೇಷಣಗಳು ಆಗಿರ್ತವೆ. ಉದಾಹರಣೆಗೆ ಚೆನ್ನಾಗಿ, ನೋಡಿ ಸಾಮಾನ್ಯ ಅವಯವ ನೋಡಿಕೊಳ್ಳಿ. ಚೆನ್ನಾಗಿ, ನೆಟ್ಟಗೆ, ತಟ್ಟನೆ, ಬಿಮ್ಮ, ಬಿಮ್ಮಗೆ, ಸುಮ್ಮನೆ, ಕಮ್ಮನೆ, ಮೆಲ್ಲಗೆ, ಸಲೆ, ಕರಾಂ, ಹಾಗೆ ಅಂತೂ, ಇಂತು, ಬೇರೆ, ಬಳಿಕ, ಕೂಡಲೇ, ಈಗ ಇತ್ಯಾದಿ. ಇವುಗಳೆಲ್ಲವೂ ನಿಮಗೆ ಸಾಮಾನ್ಯ ಅವಯವಗಳಿಗೆ ಉದಾಹರಣೆ.
ಅನುಕರಣೆ ಅವ್ಯಯ ಏನು ಹೇಳ್ತವೆ ನೋಡುವ. ಇಲ್ಲಿ ಅರ್ಥವಿಲ್ಲದ ಧ್ವನಿ ವಿಶೇಷಣಗಳನ್ನು ತಾನು ಕೇಳಿದಂತೆ ಪುನಃ ಅನುಕರಣೆ ಮಾಡಿ ಹೇಳುವ ಶಬ್ದಗಳೆಲ್ಲವೂ ಅನುಕರಣೆ ಅವ್ಯಯಗಳು. ನೋಡಿ, ಅರ್ಥವಿಲ್ಲದ ಧ್ವನಿ ವಿಶೇಷಣಗಳನ್ನು ತಾನು ಹೇಳಿದಂತೆ ಪುನಃ ಅನುಕರಣೆ ಮಾಡಿ ಹೇಳುವ ಶಬ್ದಗಳೆಲ್ಲವೂ ಅನುಕರಣೆ ಅವ್ಯಯಗಳು. ಉದಾಹರಣೆಗೆ ನೋಡ್ಬೋದು ಇಲ್ಲಿ ದಬ ದಬ, ಚಟಿ ಚಟಿ, ಚಣ ಚಣ, ಚಟಿ ಚಟಿ, ಚಣ ಚಣ, ತಟ ತಟ, ತಿರ್ರನೆ, ರುಯ್ಯನೆ, ದಡ ದಡ ಇವುಗಳೆಲ್ಲವೂ ಅನುಕರಣೆ ಅವ್ಯಯಕ್ಕೆ ಉದಾಹರಣೆಗಳು. ಹೀಗೆ ಇಲ್ಲಿ ಭಾವ್ಯಸೂಚಕಗಳು ಯಾವುವು ನೋಡುವ. ಇಲ್ಲಿ ಭಾವ್ಯಸೂಚಕಗಳು, ಅವಯವಗಳು, ಅನುಕರಣೆಗಳು, ಭಾವ್ಯಸೂಚಕಗಳು. ಇಲ್ಲಿ ಭಾವ್ಯಸೂಚಕಗಳು ಮನಸ್ಸಿನಲ್ಲಿ ಉಂಟಾಗುವ ಕೋಪ, ಹರ್ಷ, ದುಃಖ, ಮೆಚ್ಚುಗೆ, ಆಕ್ಷೇಪ, ತಿರಸ್ಕಾರ ಇತ್ಯಾದಿಗಳೆಲ್ಲವನ್ನು ವ್ಯಕ್ತಪಡಿಸುವುದಕ್ಕೆ ಅರ್ಥವಿಲ್ಲದ ಶಬ್ದಗಳು ಬಳಸ್ತೇವೆ. ಯಾಕಂತ ಹೇಳಿದ್ರೆ ಅವುಗಳಿಗೆ ನಾವು ಮೀನಿಂಗ್ ಕೊಡಲಿಕ್ಕಾಗೋದಿಲ್ಲ. ಇವನ್ನು ಭಾವಸೂಚಕಗಳು ಎನ್ನುತ್ತಾರೆ. ನಮ್ಮ ಮುಖದ ಎಕ್ಸ್ಪ್ರೆಷನಲ್ಲಿ ಬದಲಾವಣೆ ಆಗುವುದು, ಕೋಪ ಬಂದಾಗ ಒಂದು ಥರ, ಮೆಚ್ಚುಗೆ ಆದಾಗ ಒಂದು ಖುಷಿ ಪಡುವಂಥದ್ದು, ಆಕ್ಷೇಪ ವ್ಯಕ್ತಪಡಿಸುವಾಗ ಇನ್ನೊಂದು ಭಾವಾರ್ಥಕ ಚಿಹ್ನೆ ನಮ್ಮಲ್ಲಿ ಮುಖದಲ್ಲಿ ಬರುವುದು, ಮತ್ತು ಹರ್ಷ ಉಂಟಾದಾಗ ಕುಣಿದು ಕುಣಿದು ಇರುವಂಥ ಆ ಮುಖದ ಚೇಹರೆಗಳು ಬೇರೆ ಥರ ಇರ್ತವೆ. ಇದಕ್ಕೆ ವಿಪತ್ಯಾವ್ಯಗಳೆಂದು ಕೂಡ ಹೆಸರಲ್ಲಿ ಕರೀತಾರೆ. ಉದಾಹರಣೆಗೆ ಅಯ್ಯೋ, ಅಕ್ಕಟ, ಎಲ, ಹೋ, ಹಾ, ಬಲೆ, ಬಳಿರೆ, ಛೆ, ಥು ಇತ್ಯಾದಿಗಳೆಲ್ಲವೂ ನಿಮಗೆ ಭಾವಸೂಚಕಗಳ ಒಳಗೆ ಬರ್ತವೆ. ಕ್ರಿಯಾರ್ಥ ಕಾವ್ಯಗಳು. ಕ್ರಿಯಾರ್ಥ ಕಾವ್ಯಗಳಲ್ಲಿ ಕ್ರಿಯಾಪದದ ಸ್ಥಾನದಲ್ಲಿ ನಿಂತ ವಾಕ್ಯದ ಅರ್ಥವನ್ನು ಪೂರ್ಣಗೊಳಿಸುವ ಕೆಲವು ಅವ್ಯಯಗಳು ಕ್ರಿಯಾರ್ಥಗಳಾಗಿವೆ. ಉದಾಹರಣೆಗೆ ಉಂಟು, ಬೇಕು, ಅಲ್ಲ, ಹೌದು, ಸಾಕು, ಇಲ್ಲ ಇತ್ಯಾದಿಗಳು. ಸಂಬಂಧಾರ್ಥಕಗಳಲ್ಲಿ ಎರಡು ಪದಗಳನ್ನಾಗಲಿ ಅಥವಾ ಹಲವು ಪದ ಸಮುಚ್ಚಯಗಳಲ್ಲಿ ವಾಕ್ಯಗಳನ್ನಾಗಲಿ ಜೋಡಿಸುವಂತಹ ಮತ್ತು ಸಂಬಂಧಗೊಳಿಸುವಂತಹ ಶಬ್ದಗಳು ಸಂಭವನಾರ್ಥಕ ಪದಗಳು ಆಗಿರ್ತವೆ. ಉದಾಹರಣೆಗೆ ಉ, ಹುಂ ಮತ್ತು ಅಥವಾ, ಆದ್ದರಿಂದ, ಆದುದರಿಂದ, ಹಾಗಾಗಿ, ಇಲ್ಲದೆ ಇತ್ಯಾದಿ. ಅವನು ಬರುವನು, ಬೇಡ, ಆ ಕೆಲಸ ಆಗುವುದು ಬೇಡ, ಹೀಗೆ. ಇಲ್ಲಿ ಕೃದಾಂತ ಕಾವ್ಯಗಳಿಗೆ ಧಾತುವಿನ ಮೇಲೆ ಉತ್ತ, ಅದೇ, ದರೆ, ಅಲು, ಅಲಿಕೆ, ಆ, ಇದ ಇತ್ಯಾದಿ ಪ್ರತ್ಯಯಗಳು ಸೇರಿ ಕೃದಂತ್ಯಾವ್ಯಗಳು ಎನಿಸಿಕೊಳ್ಳುತ್ತವೆ. ಇವುಗಳು ಪೂರ್ಣ ಕ್ರಿಯಾರ್ಥವನ್ನು ಕೊಡದೆ ಇನ್ನೊಂದು ಕ್ರಿಯೆಯನ್ನು ಅಪೇಕ್ಷಿಸುವುದರಿಂದ ಇವನ್ನು ಅಪೂರ್ವ ಕ್ರಿಯೆ ಅಥವಾ ಶೂನ್ಯ ಕ್ರಿಯೆಗಳೆಂದು ಕರೆಯುತ್ತಾರೆ. ಉತ್ತ, ಉಣ್ಣುತ್ತಾ, ಬರಲು, ಬರುತ್ತಾ, ಬರೆದು, ಹೋಗಲಿಕ್ಕೆ ಇತ್ಯಾದಿ, ಮಳೆ ಬರಲು, ಕೆರೆ ತುಂಬಿತು, ಹೀಗೆ. ತದ್ವಿಂತಾಯಗಳಲ್ಲಿ ನಾಮಪದಗಳು ಮುಂದೆ, ಅಂತೆ, ಓಲ್, ಹೋಲ್, ಓಲ್, ಒಲು, ತನಕ, ವರೆಗೆ, ಮಟ್ಟಿಗೆ, ಓಸ್ಕರ, ಅಂತ, ಅಗಿ, ಒಸುಗ ಇಂಥ ಪ್ರತ್ಯಯಗಳು ಸೇರಿ ತದ್ವಿತಾಯಗಳಾಗಿ ರೂಪುಗೊಳ್ಳುತ್ತವೆ. ಇದಕ್ಕೆ ಇನ್ನೊಂದು ಹೆಸರು ಅನುಸರ್ಗವ್ಯಯ ಎಂದು ಕರೆಯುತ್ತಾರೆ. ಉದಾಹರಣೆಗೆ ಶೇಖರನಂತೆ, ಒಂದನ್ನೊಂದು ಹೋಲಿಸಿಕೊಳ್ಳುವುದಕ್ಕೆ ತದ್ವಿತಾಯ ಅಂತ ಹೇಳ್ತಾರೆ. ಶೇಖರನಂತೆ, ಚಂದ್ರನೋಲ್, ಊರವರೆಗೆ, ನನ್ನ ಸಲುವಾಗಿ ಇತ್ಯಾದಿಗಳು ಇಲ್ಲಿ ಉದಾಹರಣೆ ಆಗ್ತವೆ. ಆವಧಾರಣಾರ್ಥ ಕಾವ್ಯಗಳು. ಒಂದು ನಿಶ್ಚಯವಾಗಿರುವ ಅವ್ಯಯವು ಆವರಣದಾರ್ಥ ಕಾವ್ಯಯ ಹಲವು ವಸ್ತುಗಳನ್ನು ಒಂದನ್ನು ನಿಶ್ಚಯಿಸುವುದೇ ಅವಧಾರಣೆ. ಉದಾಹರಣೆಗೆ ಅದೇ ನನ್ನ ಪೆನ್ನು, ಅದೇ ನನ್ನ ಪುಸ್ತಕ, ಅದು ನಾನೇ ಬರೆದದ್ದು. ಈ ಕಾವ್ಯಗಳಲ್ಲಿ ಎ ಕಾರವೇ ಅವಾರ್ಧ ಕಾವ್ಯದ ವೆನಿಸುವುದು. ಆದ್ದರಿಂದ ಎ ಅನ್ನು ಅವಾರ್ಧ ಕಾರಣವ್ಯದ ಎಂದು ಕರೆಯಲಾಗುತ್ತದೆ. ಏನು ಕರೆಯುತ್ತದೆ? ಅವಧಾರ ಕಾರಣತ್ಯ ಕಾವ್ಯ ಎಂದು ಕರೆಯಲಾಗುತ್ತದೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಕಾಲಗಳು ನೋಡಿ, ಇವುಗಳು ಈ ಕಾಲಗಳು ಇವುಗಳೆಲ್ಲ ನಮಗೆ ಸಾಧಾರಣ ನಿಮಗೆ ಎಲ್ಲ 7ರಿಂದ 6ರಿಂದ ಆ ಕ್ಲಾಸಿನಿಂದ ಕೂಡ ಇದು ನಿಮಗೆ ಸಾಧಾರಣ 10thವರೆಗೂ ಇದು ಕಾಲಗಳು, ಭವಿಷ್ಯತ್ ಕಾಲ, ಭೂತಕಾಲ, ಬಹುವಚನ, ಏಕವಚನ, ಮತ್ತು ಸ್ತ್ರೀಲಿಂಗ, ಪುಲ್ಲಿಂಗ, ವಾಕ್ಯಗಳನ್ನು ಮಾಡೋದು, ಸಮಾನಾರ್ಥಕ ಪದಗಳು, ಇವುಗಳೆಲ್ಲವೂ ಮಾಮೂಲಿ ನಿಮಗೆ ವ್ಯಾಕರಣಗಳು. ಇದರಲ್ಲಿ ಏನು ತೆಗೆಯುವ ಹಾಗಿಲ್ಲ, ಎಲ್ಲವೂ ಒಂದಲ್ಲ ಒಂದು ಹೊಂದಿಕೊಂಡೇ ಬರ್ತವೆ. ಅಂದರೆ ಹಂತ ಹಂತವಾಗಿ ಮೊದಲಿಗೆ 2 ಪದ, ಮತ್ತು 4 ಪದ, ಮತ್ತು 6 ಪದ, ಒಂದು ಸೆಂಟೆನ್ಸ್ ಹಾಗೆ ಹಾಗೆ ನಿಮಗೆ ಅದು ವ್ಯಾಕರಣ ಅದೇ ಬರ್ತದೆ. ನಾವು ಅರ್ಥ ಮಾಡಿಕೊಳ್ಳೋದು ಭಾಳ ಇಲ್ಲಿ ಮುಖ್ಯ ಆಗಿರ್ತದೆ. ಕಾಲಗಳನ್ನು ಪ್ರಮುಖವಾಗಿ 3 ಭಾಗಗಳಾಗಿ ಗುರುತಿಸ್ಬೋದು. ಯಾವುದೆಲ್ಲ? ಭೂತಕಾಲ, ವರ್ತಮಾನ ಕಾಲ ಮತ್ತು ಭವಿಷ್ಯತ್ ಕಾಲ. ನೋಡಿ, ಭೂತಕಾಲ, ವರ್ತಮಾನ ಕಾಲ ಮತ್ತು ಭವಿಷ್ಯತ್ ಕಾಲ. ಭೂತಕಾಲ ಅಂತ ನೋಡಿ, ಇಲ್ಲಿ ಭೂತಕಾಲದಲ್ಲಿ ಏನು ಬರ್ತದೆ ಹೇಳಿದರೆ, ಕಳೆದು ಹೋದ ವಿಚಾರವನ್ನು ತಿಳಿಸುವುದು ನಿಮಗೆ ಭೂತಕಾಲ ಅಂತ ಹೇಳ್ಬೋದು. ಎಲ್ಲವೂ ಭೂತಕಾಲಗಳು, ಕಳೆದು ಹೋದಂಥ ವಿಚಾರಗಳು ಎಲ್ಲವೂ ನಿಮಗೆ ಭೂತಕಾಲ. ನಿನ್ನೆ ಆಗಿ ಹೋದಂಥವು, ಮೊನ್ನೆ ಆಗಿ ಹೋದಂಥವು, ಇವತ್ತು ಬೆಳಗ್ಗೆ ನಾನು ತಿಂದೆ ಅನ್ನೋದು ಕೂಡ ನಿಮಗೆ ಆಗಿ ಹೋದಂಥ ವಿಚಾರ, ಅದಕ್ಕೆ ಭೂತಕಾಲ ಅಂತ ಕರೀತಾರೆ. ಉದಾಹರಣೆಗೆ ಬೇಡಿದನು, ಬೇಡಿದನನ್ನು ಬೇಡಿ ಆಯಿತು, ಅದಕ್ಕೆ ಭೂತಕಾಲ ಅಂತ ಹೇಳ್ತಾರೆ ಇಲ್ಲಿ. ಹಾಗೆ ವರ್ತಮಾನಕ್ಕೆ ಏನು ಹೇಳ್ತೇವೆ? ಈಗ ನಾನು ನಿಮ್ಮಲ್ಲಿ ನನ್ನ ಕಲಿನಲಿ ಪಾಠದ ಬಗ್ಗೆ ಹೇಳ್ತಿದ್ದೇನೆ, ಹೇಳುತ್ತಾ ಇದ್ದೇನೆ, ಹೇಳ್ತಾ ಇದ್ದೇನೆ ಸಹ ನಾನು ವಿವರಣೆಯನ್ನು ಕೊಡ್ತಾ ಇದ್ದೇನೆ. ಅದು ಈಗ ವರ್ತಮಾನ ಕಾಲಕ್ಕೆ ಸಂಬಂಧಪಟ್ಟದಾಗಿರ್ತದೆ. ವರ್ತಮಾನ ಕಾಲದಲ್ಲಿ ಕ್ರಿಯೆ ನಡೆಯುತ್ತಿರುವ ಸಂದರ್ಭವನ್ನು ಹೇಳುವುದು ಪ್ರತ್ಯಯ ಉತ್ತ. ಉದಾಹರಣೆಗೆ ಓದುತ್ತಿದ್ದಾನೆ, ನಾನೀಗ ನಿಮಗೆ ಕಲಿನಲಿ ಪಾಠದ ಬಗ್ಗೆ ಹೇಳ್ತಾ ಇದ್ದೇನೆ, ನೀವು ಕೇಳ್ತಾ ಇದ್ದೀರಿ ಅನ್ನೋದು ನಿಮಗೆ ವರ್ತಮಾನಕ್ಕೆ ಒಂದು ಉದಾಹರಣೆ. ಭವಿಷ್ಯತ್ ಕಾಲ ಹೇಳಿ, ಭವಿಷ್ಯತ್ ಕಾಲದಲ್ಲಿ ಹೇಗೆ ಬರ್ತದೆ ಹೇಳಿದರೆ, ಭವಿಷ್ಯತ್ ಕಾಲ ಈಗ ನಾಳೆ ನಿಮಗೆ ಕಲಿನಲಿ ಪಾಠದ ಬಗ್ಗೆ ನಾನು ಮಾಡ್ತೇನೆ. ನಾಳೆ ನಮಗೆ ದೇವಸ್ಥಾನಕ್ಕೆ ಹೋಗಲಿಕ್ಕಿದೆ, ನಾಳೆ ನಾವು ಊರಿಗೆ ಹೋಗ್ತೇವೆ, ಹೋಗಬೇಕಷ್ಟೇ, ಅದಕ್ಕೆ ಭವಿಷ್ಯತ್ ಕಾಲ, ಮುಂದೆ ಆಗುವಂಥ ವಿಚಾರಗಳು ಭವಿಷ್ಯತ್ ಕಾಲಕ್ಕೆ ಸಂಬಂಧಪಟ್ಟದ್ದು. ನಾಳೆ ನನ್ನ ಹುಟ್ಟಿದ ದಿನ, ಹೀಗೆ ಒಂದು ಭವಿಷ್ಯತ್ ಕಾಲ ಮುಂದೆ ಆಗುವುದಕ್ಕೆ ನಾವಿದನ್ನು ಭವಿಷ್ಯತ್ ಕಾಲದಲ್ಲಿ ಉಪಯೋಗಿಸ್ತೇವೆ. ಇಲ್ಲಿಗೆ ನನ್ನ ಈ ಕಲಿನಲಿ ವ್ಯಾಕರಣ ಗ್ರಾಮವನ್ನು ಮುಗಿಸ್ತಾ ಇದ್ದೇನೆ. ಮುಂದೆ ಲಿಂಗಗಳ ಬಗ್ಗೆ ನಾವು ತಿಳ್ಕೊಳ್ಳೋ ಫ್ರೆಂಡ್ಸ್. ನನ್ನ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.